ಆಯುರ್ವೇದ ವೈದ್ಯ ಪದ್ಧತಿ ಭಾರತ ಮೂಲದ್ದು. ಸುಮಾರು 5000 ವರ್ಷಗಳ ಹಿಂದಿನ ಚರಿತ್ರೆ ಉಳ್ಳದ್ದು. ಆಯು ಎಂದರೆ ಜೀವ, ವೇದ ಅಂದರೆ ವಿಜ್ಞಾನ ಎಂದರ್ಥ ಕೊಡುವ ಪದ ಸಂಸ್ಕೃತ ಮೂಲದ್ದು. ಆಂಗ್ಲದಲ್ಲಿ ಇದನ್ನೇ ಸೈನ್ಸ್ ಆಫ್ ಲೈಫ್ ಎಂದು ಹೆಸರಿಸಲಾಗಿದೆ. ನಮ್ಮ ಪೂರ್ವಜರು ಆ ಕಾಲಘಟ್ಟಕ್ಕೆ ವೈಜ್ಞಾನಿಕ ಮನೋಭಾವ ಹೊಂದಿದ್ದು, ಪ್ರಕೃತಿಯಲ್ಲಿನ ಪಂಚೇಂದ್ರಿಯಗಳು, ಪ್ರಕೃತಿ ಸಂಪತ್ತು ಎಲ್ಲವನ್ನೂ ತರ್ಕಿಸಿ ಮನಸ್ಸು, ದೇಹ, ಜೀವ ಮೂರರ ಸಂಬಂಧಗಳ ಸಾಮರಸ್ಯ ಹೊಂದಿಸಿ ದೇಹದಲ್ಲಿರಬಹುದಾದ ವಾತ, ಪಿತ್ತ, ಕಫ ದೋಷಗಳನ್ನು ಸಂಶೋಧಿಸಿ ಧಾತು, ಮಲ ಮತ್ತು ಅಗ್ನಿ ಎಂಬ ಮೂಲ ಸಿದ್ಧಾಂತಗಳ ಆಧರಿಸಿ ಆಯುರ್ವೇದ ಶುಶ್ರೂಷೆಗೆ ನಾಂದಿ ಹಾಡಿದ್ದಾರೆ. ರಸ, ರಕ್ತ, ಮಾಂಸ, ಮೇಧ, ಅಸ್ಥಿ, ಮಜ್ಜ ಮತ್ತು ಶುಕ್ರಗಳೇ ಧಾತುಗಳು. ಮಲವೆಂದರೆ ದೇಹದ ವರ್ಜ್ಯ ಪದಾರ್ಥ. ಅಗ್ನಿ ಎಂದರೆ ದೇಹದ ಜೀರ್ಣಶಕ್ತಿಯ ಗುಣಮಟ್ಟ. ಮಾನವನ ಆರೋಗ್ಯಕ್ಕೆ ದೇಹದಷ್ಟೇ ಮಾನಸಿಕ ಆರೋಗ್ಯವೂ ಮುಖ್ಯ ಎಂದು ಅರಿತಿದ್ದ ಪೂರ್ವಜರು ಅನಾರೋಗ್ಯದ ತಡೆ, ಆರೋಗ್ಯ ಸುಧಾರಣೆ ಮತ್ತು ನಿವಾರಣೆಗಾಗಿ ಔಷಧಗಳನ್ನು ತಯಾರಿಸಿದರು. ಆ ಔಷಧಿಗಳ ಸಾಮಗ್ರಿಗಳೆಂದರೆ ಪ್ರಕೃತಿಯಲ್ಲಿನ ಗಿಡಮೂಲಿಕೆಗಳು, ಖನಿಜಗಳು ಇತ್ಯಾದಿ. ಬಹುಮುಖ್ಯವಾಗಿ ಗಮನಿಸಬೇಕಾದ ವಿಷಯವೆಂದರೆ ಇಂದಿನ ಅಲೋಪತಿ ಟ್ರೀಟ್ಮೆಂಟ್ ಔಷಧಿಗಳಲ್ಲಿ ರಾಸಾಯನಿಕ ಅಂಶಗಳು ಬೆರೆತು ಆರೋಗ್ಯ ಸುಧಾರಣೆಗಿಂತ ಸೈಡ್ ಎಫೆಕ್ಟ್ಸ್ಗಳೇ ಹೆಚ್ಚು. ಆಯುರ್ವೇದ ಪದ್ಧತಿಯಲ್ಲಿ ಈ ತೊಂದರೆ ಕಂಡುಬರುವುದಿಲ್ಲ. ಚರಕ ಎಂಬುವ ಮೊದಲ ಫಿಸಿಷಿಯನ್. ಚರಕ ಸಂಹಿತೆಯು ಅವರ ಬೃಹತ್ ಗ್ರಂಥವಾಗಿದ್ದು ಆಯುರ್ವೇದದ ಸಮಸ್ತ ವಿಷಯಗಳು ಅಲ್ಲಿವೆ. ಮತ್ತೊಬ್ಬ ಮಹಾನ್ ವೈದ್ಯ ಸುಶ್ರುತ. ಅಂದೇ ಸರ್ಜರಿ ಮಾಡಿದ ಹೆಗ್ಗಳಿಕೆ ಅವರದು. ಅದನ್ನು ಕುರಿತ ಗ್ರಂಥ ಸುಶ್ರುತ ಸಂಹಿತ. ಹಿಂದೆಲ್ಲ ರಾಜಮನೆತನಗಳಲ್ಲಿ ತಯಾರಾಗುತ್ತಿದ್ದ ಆಯುರ್ವೇದದ ಔಷಧಿಗಳಿಗೆ ಕುಪ್ಪಿ ಮಾತ್ರೆಗಳು ಎಂದು ಹೆಸರು. ಟೆಲಿಸ್ಕೋಪ್ ಆವಿಷ್ಕಾರಕ್ಕೂ ಮುಂಚೆಯೇ ಆಕಾಶಕಾಯದ ಗುರುತು ಲೆಕ್ಕಾಚಾರ ಅರಿತಿದ್ದ ಪೂರ್ವಜರು ಆಯುರ್ವೇದಕ್ಕೂ ತಿಥಿ ನಕ್ಷತ್ರಗಳಿಗೂ ಸಂಬಂಧ ಸಾಮರಸ್ಯ ಗುರುತು ಹಿಡಿದು ಆ ಮೂಲಕ ಟ್ರೀಟ್ಮೆಂಟ್ ನೀಡುತ್ತಿದ್ದುದು ವಿಶೇಷ. ಅಂತೆಯೇ ಅದರ ಪರಿಣಾಮವೂ ಯಶಸ್ಸು ಗಳಿಸಿದ್ದು ಸತ್ಯ.
ಅಮಾವಾಸ್ಯೆ, ಪೂರ್ಣಿಮೆ ತಿಥಿಗಳಂದು ಕಡಲು ಉಬ್ಬುವುದನ್ನು ಗುರುತಿಸಿದ ಅವರು ತಿಥಿ ನಕ್ಷತ್ರಗಳಿಗೂ ರೋಗಿಗೂ ಬರಬಹುದಾದ ಮಾನಸಿಕ ಸಮಸ್ಯೆ ಗುರುತಿಸಿ ಔಷಧ ನೀಡುತ್ತಿದ್ದರು. ಪುಷ್ಯ ನಕ್ಷತ್ರದಂದು ಮಕ್ಕಳಿಗೆ ಸುವರ್ಣ ಪ್ರಾಶನ ಮಾಡುವುದರಿಂದ ಅದರ ಪ್ರಭಾವ ಪರಿಣಾಮಕಾರಿ ಎಂದು ಸಂಶೋಧನೆ ಮಾಡಿ ಆ ಕ್ರಿಯೆ ಜಾರಿಗೊಳಿಸಿದರು. ರೋಗ ನಿರೋಧಕ ಕ್ರಿಯೆಗಳಾದ ಧ್ಯಾನ ಮತ್ತು ಯೋಗಕ್ಕೂ ಆಯುರ್ವೇದದ ಪದ್ಧತಿಗೂ ಅವಿನಾಭಾವ ಸಂಬಂಧವಿದೆ. ಸ್ಟೆಥೋಸ್ಕೋಪ್ ಆವಿಷ್ಕಾರಕ್ಕೆ ಮುಂಚೆಯೇ ರೋಗಿಯ ಕೆಮ್ಮಿನ ಶಬ್ದ ಕೇಳಿ ರೋಗದ ಮೂಲವನ್ನು ಕಂಡುಹಿಡಿದು ಔಷಧಿ ನೀಡುತ್ತಿದ್ದರೆಂದರೆ ನಮ್ಮ ಪೂರ್ವಜರ ಬುದ್ಧಿವಂತಿಕೆ, ಆಯುರ್ವೇದದ ಮಹತ್ವ ವಿಶ್ವಮಾನ್ಯ. ಇಂದು ಪುಷ್ಯ ನಕ್ಷತ್ರ. ಈ ಶುಭ ದಿನದಂದು ವಿಶ್ವಂ ವೈಚಾರಿಕ ಚಾನೆಲ್ ಭಾರತದ ಆಯುರ್ವೇದ ಕಂಡುಹಿಡಿದ ಋಷಿ ಮುನಿಗಳಿಗೆ ವಂದಿಸುತ್ತದೆ.